ಈ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದ ದೊಂದಿಗೆ ಗಾಣಿಗರ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೀವಿ. ಹೆಚ್ಚು ಹೆಚ್ಚು ಜನಸಂಖ್ಯೆ ಎಲ್ಲ ಹದಿನಾರು ಜಿಲ್ಲೆಗಳಿಂದ ಜನಾಂಗದವರೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ಮತ್ತು ನಾವು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನನ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಸೊ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಹೋದ್ಯೋಗಿಗಳು, ಮಿನಿಸ್ಟ್ರುಗಳು ಎಲ್ಲ ಬರ್ತಿದ್ದಾರೆ. ಶಾಲಾ ಕಟ್ಟಡ ಉದ್ಘಾಟನೆ ಇದೆ, ಗುರುಭವನ ಮತ್ತು ನಮ್ಮ ಸ್ವಾಮೀಜಿಗಳ ಪೀಠಾರೋಹಣ, ಎರಡನೇ ವರ್ಷದ ವಾರ್ಷಿಕೋತ್ಸವ. ಈ ಕಾರ್ಯಕ್ರಮವನ್ನು ನಾವು ಅದ್ಧೂರಿಯಾಗಿ ಆಚರಿಸಬೇಕಾಗಿ ನಾವು ಎಲ್ಲ ಗಾಣಿಗ ಬಂಧುಗಳು ನಿಶ್ಚಯ ಮಾಡಿದ್ದೇವೆ. ಇದರಿಂದ ನಮ್ಮ ಜನಾಂಗಕ್ಕೆ ಹೆಚ್ಚು ಹೆಚ್ಚು ಸರ್ಕಾರದಿಂದ ಸವಲತ್ತುಗಳು ಮತ್ತು ಗಾಣಿಗ ನಿಗಮ ಮಂಡಳಿ ಒಂದು ಅಭಿವೃದ್ಧಿ ಮಾಡಬೇಕು ಅಂತ, ಮತ್ತು ನಮ್ಮ ಜನಾಂಗಕ್ಕೆ ಹೆಚ್ಚು ಹೆಚ್ಚು ಅನುದಾನ ಕೊಟ್ಟು ನಾವು ಬಡವರಿಗೆ ಒಂದು ಮನೆ ಕಟ್ಟಿಸೋದು, ಎಜುಕೇಷನ್ನು, ವಿದ್ಯಾಭ್ಯಾಸ, ಇದ್ರ ಬಗ್ಗೆ ನಾವು ಸರ್ಕಾರವನ್ನು ನಾವು ಗಮನಕ್ಕೆ ತರಬೇಕು ಅಂತ ನಮ್ಮ ಸ್ವಾಮೀಜಿಯವರ ಉದ್ದೇಶ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಮ್ಮ ಜನಾಂಗದವ್ರಿಗೂ ನಾವು ಕೇಳ್ಕೊತೀವಿ.
ಸರ್, ತಮ್ಮ ಹೆಸರು?
ನಾನು ಡಾಕ್ಟರ್ ಯೋಗೀಶ್ ಅಂತ, ಸ್ಕಂದ ಲೈಫ್ ಸೈನ್ಸ್, ಬ್ಯಾಂಗ್ಳೂರು.